Simple ಅಂತ ಅನ್ನಿಸ್ತಾ ಇಲ್ಲ ಈ ವಿಷಯ. ಹಾಗಾದ್ರೆ ನೀವೇನಾದ್ರೂ ಚಿನ್ನ ತೆಗೆದುಕೊಂಡು ಬಂದ್ರೆ, ದುಬೈಗೆ ಹೋದಾಗ ಎಲ್ರಿಗೂ ಚಿನ್ನ ತಗೋಬೇಕು ಅನ್ನೋ ಆಸೆ ಇರುತ್ತೆ. ಯಾಕಂದ್ರೆ ಕೆಲವೊಂದ್ಸಲ ಟ್ಯಾಕ್ಸ್ ಕಮ್ಮಿ ಇರುತ್ತೆ ಅಥವಾ ಇಲ್ಲಿಗಿಂತ ಕಡಿಮೆ ರೇಟ್ ಇರುತ್ತೆ. ಹಾಗಾದ್ರೆ ಒಂದು ವೇಳೆ ಚಿನ್ನ ತರಬೇಕು ಅನ್ನೋದಾದ್ರೆ ಏನೇನ್ ನಿಯಮ ಇರುತ್ತೆ? ವಿದೇಶದಿಂದ ಬರುವ ಪ್ರಯಾಣಿಕರು ಮಾಹಿತಿ ನೀಡಬೇಕು. ವಿಮಾನ ನಿಲ್ದಾಣದಲ್ಲಿ ಚಿನ್ನಾಭರಣ ನಗದು ಬಗ್ಗೆ ಮಾಹಿತಿ ನೀಡಬೇಕು. ನಿಲ್ದಾಣದ ಕಸ್ಟಮ್ಸ್ ಅಧಿಕಾರಿಗಳಿಗೆ ಮಾಹಿತಿ ನೀಡೋದು ಕಡ್ಡಾಯ. ಒಂದು ವೇಳೆ ಮಹಿಳೆ ಚಿನ್ನಾಭರಣ ತರೋದಿದ್ರೆ ನಲವತ್ತರಿಂದ ಐವತ್ತು ಗ್ರಾಂ ಕೊಂಡೊಯ್ಯಬಹುದು. ಪುರುಷರು ಇಪ್ಪತ್ತರಿಂದ ಮೂವತ್ತು ಗ್ರಾಂ. ಹೆಚ್ಚಿನ ಚಿನ್ನಾಭರಣ ತೆಗೆದುಕೊಂಡು ಬಂದ್ರೆ ಕಸ್ಟಮ್ಸ್ಗೆ ಶುಲ್ಕ ಕಟ್ಟಬೇಕು. ಈ ಶುಲ್ಕ ಅವಾಯ್ಡ್ ಮಾಡೋದಕ್ಕೆ ಅಂತಾನೆ ಇಷ್ಟು ದೊಡ್ಡ ಪ್ರಮಾಣದ ಸ್ಮಗ್ಲಿಂಗ್ಸ್ ನಡೆಯುತ್ತವೆ. ಚಿನ್ನದ ಗಟ್ಟಿ ಬಿಸ್ಕೆಟ್ ಕೊಂಡೊಯ್ಯೋದಕ್ಕೆ ಅವಕಾಶ ಇಲ್ಲ. ನೀವು ಆಭರಣಗಳನ್ನ ತಗೊಂಡು ಬಂದ್ರೆ ನೀವು ಇನ್ಫಾರ್ಮೇಶನ್ ಕೊಡ್ಬೇಕಾಗತ್ತೆ. ಹಾಗಾದ್ರೆ ರನ್ಯಾ ಲಾಕ್ ಆಗಿದ್ದು ಹೇಗೆ? ದುಬೈ ಏರ್ಪೋರ್ಟ್ನಿಂದ ಈಸಿಲಿ ಆಕೆ ಹೊರಡ್ತಾರೆ. ಡೆಲ್ಲಿ ಏರ್ಪೋರ್ಟ್ ಅಲ್ಲೂ ಏನಾಗೋದಿಲ್ಲ. ಬೆಂಗಳೂರು ಏರ್ಪೋರ್ಟಿಗೆ ಬಂದಾಗ ರನ್ಯಾ ಲಾಕ್ ಆಗ್ತಾರೆ. ಇದಾದ್ಮೇಲೆ ಲ್ಯಾವೆಲ್ಲೆ ರಸ್ತೆ ಅಪಾರ್ಟ್ಮೆಂಟ್ ಮೇಲೆ ಡಿಆರ್ಐ ಅಧಿಕಾರಿಗಳು ದಾಳಿ ನಡೆಸ್ತಾರೆ. ಇತ್ತೀಚೆಗಷ್ಟೇ ಮದುವೆ ಆಗಿರುತ್ತೆ, ಮೂರು ತಿಂಗಳ ಹಿಂದೆ ಮದುವೆ ಆಗಿರುತ್ತೆ, ಬಹಳ ಅದ್ಧೂರಿ ಮದುವೆ. ಅದಾದ ಮೇಲೆ ಫ್ಲಾಟ್ಗೆ ಶಿಫ್ಟ್ ಆಗಿರ್ತಾರೆ. ಇಲ್ಲೇ ತಾಜ್ ವೆಸ್ಟರ್ನ್ ನಲ್ಲಿ ಒಂದು ಅದ್ಧೂರಿ ಮದುವೆ ಆಗತ್ತೆ ಮೂರ್ ತಿಂಗಳ ಹಿಂದೆ. ಅದಾದ ಮೇಲೆ ಲ್ಯಾವೆಲ್ಲ ಫ್ಲಾಟ್ಗೆ ಶಿಫ್ಟ್ ಆಗ್ತಾರೆ. ಆ ಫ್ಲಾಟ್ ಮೇಲೆ ದಾಳಿ ನಡೆದಿದೆ. ಆಗ್ಲೂ ಕೂಡ ಕೋಟ್ಯಾಂತರ ರೂಪಾಯಿ ನಗದು, ಚಿನ್ನಾಭರಣ ಪತ್ತೆಯಾಗಿದೆ. ಈಕೆ ಒಂದು ವರ್ಷದಲ್ಲಿ ಮೂವತ್ತು ಸಲ ದುಬೈಗೆ ಟ್ರಾವೆಲ್ ಮಾಡಿದ್ದಾರೆ, ಮೂವತ್ತು ಸಲ. ಹಾಗಾಗಿಯೇ ಕಣ್ಣು ಬಿದ್ದಿದೆ. ಈಕೆ ಇಷ್ಟು ಬಾರಿ ದುಬೈಗೆ ಯಾಕೆ ಪ್ರಯಾಣ ಬೆಳೆಸ್ತಾ ಇದ್ದಾರೆ ಅಂತ. ಇದರಿಂದ ರನ್ಯಾಗ ಸಿಗ್ತಾ ಇದ್ದಿದ್ದ ಲಾಭ ಏನು? ಒಂದು ಕೆಜಿ ಬಂಗಾರ ಸ್ಮಗಲ್ ಮಾಡಿ ತೆಗೆದುಕೊಂಡು ಬಂದ್ರೆ ಈಕೆಗೆ ಸಿಗ್ತಾ ಇದ್ದ ಕಮಿಷನ್ ಒಂದು ಲಕ್ಷ. ಒಂದು ಕೆಜಿಗೆ ಒಂದು ಲಕ್ಷ ಅಂದ್ರೆ ಈಗ ಮೊನ್ನೆ ತಗೊಂಡ್ ಬಂದ್ರಲ್ಲ, ಅದೇನಾದ್ರೂ ತಗಲಾಕೊಂಡಿಲ್ಲ ಅಂದಿದ್ರೆ ಹದಿನಾಲ್ಕರಿಂದ ಹದಿನೈದು ಲಕ್ಷ ರೂಪಾಯಿ ರನ್ಯಾಗೆ ಸಿಗ್ತಾ ಇದ್ದ ಕಮಿಷನ್.
ಈಕೆ ತಂದೆ ಹೆಸರಲ್ಲಿ ದುಬೈಗೆ ಹೋಗ್ತಾ ಇದ್ರು. ಡಿಜಿಪಿ ರಾಮಚಂದ್ರ ರಾವ್ ಇವರ ಹೆಸರನ್ನ ಬಳಸ್ಕೊಂಡು ದುಬೈಗೆ ಹೋಗ್ತಾ ಇದ್ರು. ನೀವು ಲೆಕ್ಕ ಹಾಕಿ, ಸ್ಯಾಂಡಲ್ವುಡ್ನ ಯಾವ ಹೀರೋಯಿನ್ ರೆಮಂಡ್ರೇಷನ್ ಕೂಡ ಇಷ್ಟಿಲ್ಲ. ರೆಮಂಡ್ರೇಷನ್ ಒಳ್ಳೇದು ಬರಬೇಕು ಅಂದ್ರೆ ಸಿನಿಮಾಗೆ ತಿಂಗಳಗಟ್ಟಲೆ ಕೆಲಸ ಮಾಡಬೇಕು.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.